Welcome to this video. ಈ ವಿಡಿಯೋದಲ್ಲಿ ನಾವು ಭಾರತದ ಸ್ವಾತಂತ್ರ್ಯ, ಭಾರತಕ್ಕೆ ಹೇಗೆ ಸ್ವಾತಂತ್ರ್ಯ ಸಿಕ್ತು ಮತ್ತು ಆ ಕಾಲದಿಂದಲೂ ಭಾರತದಲ್ಲಿ ಯಾರೆಲ್ಲ ಆಳ್ವಿಕೆಯನ್ನು ಮಾಡಿದ್ದಾರೆ ಅಂದರೆ ಡಚ್ಚರಾಗಿರ್ಬೋದು, ಫ್ರೆಂಚರಾಗಿರ್ಬೋದು, ಬ್ರಿಟಿಷ್, ಹಾಗೆ ಮತ್ತು ಭಾರತದಲ್ಲಿ ಅವ್ರ ವಿರುದ್ಧ ಯಾವ್ಯಾವ್ದೆಲ್ಲ ದಂಗೆಗಳು, ಹೋರಾಟಗಳು, ಪ್ರತಿಭಟನೆಗಳು ನಡೆದಿದೆ ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ತಾ ಹೋಗ್ತೀವಿ. ಭಾರತದಲ್ಲಿ 15ನೇ ಶತಮಾನದವರೆಗೂ ಭಾರತೀಯ ರಾಜರು ಭಾರತವನ್ನು ಆಳ್ವಿಕೆ ನಡೆಸ್ತಿರ್ತಾರೆ. ನಂತರದಲ್ಲಿ ಭಾರತಕ್ಕೆ ಆಗಮನವಾದಂಥ ಯುರೋಪಿಯನ್ನರು ಭಾರತದ ಮೇಲೆ ತಮ್ಮ ಅಧಿಕಾರವನ್ನು ಚಲಾಯಿಸೋಕೆ ಶುರು ಮಾಡ್ತಾರೆ. ಅಂದರೆ ಅವರು ಆಳ್ವಿಕೆಯನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಅದರಲ್ಲಿ ಮೊದಲನೇದಾಗಿ 1498ರಲ್ಲಿ, 15ನೇ ಶತಮಾನದ ಕೊನೆಯಲ್ಲಿ ಪೋರ್ಚುಗೀಸರು ಭಾರತಕ್ಕೆ ಆಗಮನ ಮಾಡ್ತಾರೆ. ಅದರಲ್ಲಿ ಪೋರ್ಚುಗೀಸರ ವಾಸ್ಕೋಡಿಗಾಮ ಅನ್ನೋರ್ದವರು ಭಾರತದ ಕಲ್ಲಿಕಟ್ಟೆಗೆ ಬಂದಿಳಿತಾರೆ. ಇವರು ಸಾಂಬಾರು ಪದಾರ್ಥಗಳ ವ್ಯಾಪಾರ ಮಾಡುವುದನ್ನು ಶುರು ಮಾಡುವ ಮುಖಾಂತರ ಭಾರತಕ್ಕೆ ಬಂದಿಳಿತಾರೆ. ನೆಕ್ಸ್ಟು ಕಾಲಕ್ರಮೇಣವಾಗಿ ಇವರು ಆಡಳಿತವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ ನಿಧಾನವಾಗಿ. ಇದಾದಮೇಲೆ 1595ರಲ್ಲಿ ಡಚ್ಚರು ಭಾರತಕ್ಕೆ ಬರ್ತಾರೆ. ಇವರು ಪೋರ್ಚುಗೀಸರ ಮೇಲೆ ಪೈಪೋಟಿಯನ್ನು ಮಾಡ್ತಾರೆ. ಅಂದರೆ ನೆಕ್ಸ್ಟು ಹೀಗಿರಬೇಕಾದ್ರೆ ಇವರಿಬ್ಬರ ಮಧ್ಯೆ ಕಾಂಪಿಟೇಷನ್ ಇರಬೇಕಾದ್ರೆ 1600ರಲ್ಲಿ ಇಂಗ್ಲೀಷರು ಭಾರತಕ್ಕೆ ಬರ್ತಾರೆ. ಇವರು ಈಸ್ಟ್ ಇಂಡಿಯಾ ಕಂಪನಿಯನ್ನು ಶುರು ಮಾಡುವ ಮುಖಾಂತರ ಭಾರತದಲ್ಲಿ ಡಚ್ಚರು ಮತ್ತು ಪೋರ್ಚುಗೀಸರ ವಿರುದ್ಧ ಇವರು ಪೈಪೋಟಿಯನ್ನು ಮಾಡಿ ಇವರು ಒಂದು ಪ್ರಾಬಲ್ಯತೆಯನ್ನು ಶುರು ಮಾಡ್ತಾರೆ. ಹೀಗಿರಬೇಕಾದ್ರೆ 1664ರಲ್ಲಿ ಫ್ರೆಂಚರು ಭಾರತಕ್ಕೆ ಆಗಮಿಸ್ತಾರೆ. ಇವರು ಇಂಗ್ಲೀಷರಿಗೆ ಸ್ಪರ್ಧೆಯನ್ನು ಕೊಡ್ತಾರೆ. ಭಾರತದಲ್ಲಿ ಯುರೋಪಿಯನ್ನರ ಆಡಳಿತ ನಡೀತಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಡೆದ ಘಟನೆಯನ್ನು ನೋಡ್ತಾ ಹೋಗೋದಾದರೆ, ಮೊದಲನೇದು 1757ರಲ್ಲಿ ನಡೆದ ಪ್ಲಾಸಿ ಕದನ. ರಾಬರ್ಟ್ ಕ್ಲೈವ್ನ ಅಧೀನದಲ್ಲಿದ್ದ ಬ್ರಿಟಿಷ್ ಸೈನ್ಯ ಬಂಗಾಳದ ನವಾಬ ಸಿರಾಜುದ್ದೌಲನನ್ನು ಪರಾಜಯಗೊಳಿಸುತ್ತೆ. ಬಳಿಕ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭದ್ರವಾಗಿ ನೆಲೆಗೊಳ್ಳುತ್ತೆ. ಈ ಒಂದು ಘಟನೆ ನಡೆದ ನಂತರ ಇದನ್ನು ಭಾರತದಲ್ಲಿ ಬ್ರಿಟಿಷ್ ಆಡಳಿಕೆಯ ನಾಂದಿ ಅಂತೇಳಿ ಕರಿಬೋದು. ಈ ಒಂದು ಘಟನೆಯ ನಂತರ ಬ್ರಿಟಿಷರು ಭಾರತದಲ್ಲಿ ಗಟ್ಟಿಯಾಗಿ ಆಡಳಿತವನ್ನು ಶುರು ಮಾಡ್ತಾರೆ. ನಂತರದಲ್ಲಿ 1764ರಲ್ಲಿ ನಡೆದ ಬಕ್ಸರ್ ಕಾಳಗ. ಈ ಒಂದು ಕಾಳಗ ನಡೆದ ನಂತರ ಭಾರತದ ಬಂಗಾಳ, ಬಿಹಾರ ಮತ್ತು ಒರಿಸ್ಸಾಗಳ ಮೇಲೆ ಕಂಪನಿಗೆ ಆಡಳಿತ ಹಕ್ಕುಗಳು ದೊರೆಯುತ್ತೆ. ಈ ಆಡಳಿತ ಹಕ್ಕುಗಳು ದೊರೆತ ನಂತರ ಹೊಸದಾಗಿ ಗೆದ್ದುಕೊಂಡ ಪ್ರಾಂತ್ಯಗಳಲ್ಲಿ ಬ್ರಿಟಿಷರು ತಮ್ಮದೇ ಆದಂಥ ಅನೇಕ ಶಾಸನಗಳನ್ನು ರಚಿಸ್ತಾರೆ. 1835ರಲ್ಲಿ ಇಂಗ್ಲೀಷನ್ನು ಶಿಕ್ಷಣದ ಮಾಧ್ಯಮವನ್ನಾಗಿ ರೂಪಿಸ್ತಾರೆ. ಈ ಒಂದು ಪಾಶ್ಚಾತ್ಯ ಶಿಕ್ಷಣವನ್ನು ಪಡೆದ ಶಿಷ್ಟವರ್ಗದ ಹಿಂದೂಗಳು ಹಿಂದೂ ಧರ್ಮದಲ್ಲಿರುವ ವಿವಾದಾಸ್ಪದ ಸಾಮಾಜಿಕ ಪದ್ಧತಿಗಳಾದ ಜಾತಿ ಪದ್ಧತಿ, ಬಾಲ್ಯ ವಿವಾಹ, ಸತಿ ಪದ್ಧತಿಗಳ ನಿವಾರಣೆಗೆ ಪ್ರಯತ್ನವನ್ನು ಪಡ್ತಾರೆ. ಭಾರತದಲ್ಲಿ 1857ರ ಯುದ್ಧ, ಅಂದರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಈ ಯುದ್ಧ ನಡೆಯೋದಕ್ಕಿಂತ ಮುಂಚೆ ಇಂಗ್ಲೀಷರ ವಿರುದ್ಧ ಭಾರತದಲ್ಲಿ ಹಲವಾರು ಯುದ್ಧಗಳು ನಡೆದಿದೆ. ಉದಾಹರಣೆಗೆ ದಕ್ಷಿಣ ಭಾರತದ ಕೆಲವು ರಾಜರುಗಳಾದ ಟಿಪ್ಪು ಸುಲ್ತಾನ್ ಹಾಗೂ ಬ್ರಿಟಿಷರ ನಡುವೆ ನಡೆದ ಮೈಸೂರು ಯುದ್ಧಗಳಾಗಿರ್ಬೋದು. 1787ರಲ್ಲಿ ಗೋವಾದ ಮೇಲೆ ಪೋರ್ಚುಗೀಸರ ನಿಯಂತ್ರಣವನ್ನು ವಿರೋಧಿಸಿ ನಡೆದ ಪಿಂಟೋಗಳ ಒಳಸಂಚು ಹೆಸರಿನ ಜನಾಂಗೀಯ ದಂಗೆಗಳಾಗಿರ್ಬೋದು. ತಮಿಳುನಾಡಿನ ಇಂದಿನ ಟ್ಯುಟಿಕೋರಿನ್ ಜಿಲ್ಲೆಯನ್ನು ಆಳಿದ ವೀರಪಾಂಡ್ಯ ಕಟ್ಟಿಬೊಮ್ಮ ನಡೆಸಿದ ಹೋರಾಟಗಳಾಗಿರ್ಬೋದು. ಇವುಗಳು ಉದಾಹರಣೆಗಳು. ಅಂದರೆ 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಕ್ಕಿಂತ ಮುಂಚೆ ಇಂಗ್ಲೀಷರ ವಿರುದ್ಧ ಹಲವಾರು ಯುದ್ಧಗಳು ನಡೆದಿವೆ ಅಂತ ಹೇಳೋದಕ್ಕೆ. ಆದರೆ ಈ ಯುದ್ಧಗಳು ಅಷ್ಟೊಂದು ಪ್ರಾಬಲ್ಯತೆ ಆಗಿರಲಿಲ್ಲ. ಯಾಕಪ್ಪ ಅಂತಂದರೆ ಇವು ಕೆಲವು ಪ್ರಾಂತ್ಯಗಳಲ್ಲಿ ನಡೆದಿದ್ದು. ಈ ಯುದ್ಧಗಳು ಏಕೀಕರಣವಾಗಿರಲಿಲ್ಲ, ಎಲ್ಲ ಕಡೆಯಿಂದನೂ ಆಗಿರಲಿಲ್ಲ. ಆ ಒಂದು ಕೆಲವೊಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ನಡೆದಿರೋದ್ರಿಂದ ಇವು ಅಷ್ಟು ಎಫೆಕ್ಟಿವ್ ಕೂಡ ಆಗಿರಲಿಲ್ಲ. ಮುಂದೆ ನೋಡ್ತಾ ಹೋಗೋದಾದರೆ 1857ರಲ್ಲಿ ನಡೆದ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ನೆಕ್ಸ್ಟ್ ನೋಡ್ತಾ ಹೋಗೋದಾದರೆ 1857ರಲ್ಲಿ ನಡೆದ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಇದು 1857ರಲ್ಲಿ ನಡೆಯುತ್ತೆ. ಈ ಒಂದು ಘಟನೆಗೆ ಕಾರಣಗಳನ್ನ ನೋಡ್ತಾ ಹೋಗೋದಾದರೆ ಡಾಲ್ ಹೌಸಿಯ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಒಂದು ಕಾಯ್ದೆ. ಈ ಒಂದು ಕಾಯ್ದೆಯು ಭಾರತದಲ್ಲಿರ್ತಕ್ಕಂಥ ಹಲವಾರು ಒಂದು ರಾಜರುಗಳು ಬ್ರಿಟಿಷರ ವಿರುದ್ಧ ಕೋಪಗೊಳ್ಳುವುದಕ್ಕೆ ಕಾರಣವಾಗುತ್ತೆ. ಮತ್ತು ಬ್ರಿಟಿಷ್ ಭಾರತೀಯ ಸಿಪಾಯಿಗಳಿಗೆ ನೀಡಿರ್ತಕ್ಕಂಥ the Enfield ಬಂದೂಕು, ಈ ಒಂದು ಬಂದೂಕಿಗೆ ಹಂದಿ ಮತ್ತು ಆಕಳು ಅಂದರೆ ಹಸುವಿನ ಕೊಬ್ಬಿನ ಸವರಿರ್ತಾರೆ ಎಂಬ ಒಂದು ವದಂತಿ ಎಲ್ಲ ತಾವು ಕೇಳಿಬರುತ್ತೆ. ಇದರಿಂದ ಭಾರತೀಯ ಹಿಂದೂ ಮತ್ತು ಮುಸ್ಲಿಂ ಸೈನಿಕರು ಆ ಒಂದು ಬಂದೂಕನ್ನು ಉಪಯೋಗಿಸೋದಕ್ಕೆ ನಿರಾಕರಿಸ್ತಾರೆ. ಯಾಕಪ್ಪ ಅಂತಂದರೆ ಆ ಒಂದು ಬಂದೂಕಿಗೆ ಕಾಡತೂಸುಗಳನ್ನು ತಮ್ಮ ಬಂದೂಕಿನಲ್ಲಿ ತುಂಬುವಾಗ ಮೊದಲು ಹಲ್ಲಿನಿಂದ ಕಚ್ಚಿ ಅವುಗಳನ್ನು ತೆರೆಯಬೇಕಾಗುತ್ತೆ. ಅದಕ್ಕೋಸ್ಕರ ಹಿಂದೂ ಮತ್ತು ಮುಸ್ಲಿಂ ಸೈನಿಕರು ಇದನ್ನು ನಿರಾಕರಿಸ್ತಾರೆ. ಈ ಒಂದು ಎರಡು ಕಾರಣಗಳು
1857ರ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಗುತ್ತೆ.
ಈ ಒಂದು ಯುದ್ಧ ದೊಡ್ಡದಾಗಿ ನಡೆಯುತ್ತೆ ಮತ್ತು ಎಫೆಕ್ಟಿವ್ ಆಗಿ ನಡೆಯುತ್ತೆ. ಈ ಒಂದು ಯುದ್ಧದ ನಂತರ ಆದ ಬದಲಾವಣೆಗಳನ್ನು ನೋಡ್ತಾ ಹೋಗೋದಾದರೆ 1857ರ ಯುದ್ಧವು ಆಧುನಿಕ ಭಾರತದ ಇತಿಹಾಸದಲ್ಲಿ ಒಂದು ಮುಖ್ಯವಾದ ತಿರುವನ್ನು ನೀಡುತ್ತೆ. ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ಆಡಳಿತವನ್ನು ರದ್ದುಗೊಳಿಸಿ ಬ್ರಿಟನ್ನಿನ ರಾಜಮನೆತನದ ಚಕ್ರಾಧಿಪತ್ಯದಡಿಗೆ ಭಾರತವನ್ನು ತರ್ತಾರೆ. ರಾಜಮನೆತನದ ಪ್ರತಿನಿಧಿಯಾಗಿ ವೈಸ್ರಾಯ್ ಪಟ್ಟವನ್ನು ನೇಮಿಸಲಾಗುತ್ತೆ. ಈ ಒಂದು ನೇರ ಆಡಳಿತ ಪದ್ಧತಿಯ ಘೋಷಣೆ ಅಡಿಯಲ್ಲಿ ಮಹಾರಾಣಿ ವಿಕ್ಟೋರಿಯಾ ಅವರು ಭಾರತದ ರಾಜರುಗಳಿಗೆ, ನೇತಾರರಿಗೆ ಮತ್ತು ಜನರಿಗೆ ಸಮಾನತೆ ನೀಡುವುದಾಗಿ ಭರವಸೆಯನ್ನು ನೀಡ್ತಾರೆ. ಆದರೆ
ಸಿಪಾಯಿ ದಂಗೆಯಿಂದ ಭಾರತೀಯರಲ್ಲಿ ಮೂಡಿದ ಅವಿಶ್ವಾಸ ಮುಂದುವರಿತಾನೆ ಹೋಗುತ್ತೆ. ಕಾಲಕ್ರಮೇಣ ಭಾರತದಲ್ಲಿ ಸಂಘಟಿತ ಚಳವಳಿಗಳು ಹುಟ್ಟು ಹಾಕ್ತಾ ಹೋಗ್ತವೆ. ದಯಾನಂದ ಸರಸ್ವತಿಯವರು ಸ್ಥಾಪಿಸಿದ ಆರ್ಯ ಸಮಾಜ ಆಗಿರ್ಬೋದು. ಇದು ಹಿಂದೂ ಸಮಾಜದಲ್ಲಿ ಅಕೃತ್ಯಗಳನ್ನು ಸರಿಪಡಿಸುವ ಮತ್ತು ಕ್ರೈಸ್ತ ಧರ್ಮದ ಪ್ರಚಾರಕರನ್ನು ವಿರೋಧಿಸುವ ಗುರಿಯನ್ನು ಹೊಂದಿರುತ್ತೆ. ರಾಜಾ ರಾಮ್ ಮೋಹನ್ ರಾಯ್ ಅವರ ಬ್ರಹ್ಮ ಸಮಾಜ ಆಗಿರ್ಬೋದು. ಈ ಒಂದು ಸಮಾಜ ಸತಿ ಮತ್ತು ವರದಕ್ಷಿಣೆಯಂತಹ ದುಷ್ಟ ಪದ್ಧತಿಗಳನ್ನು ಮತ್ತು ಅನಾರಕ್ಷತೆ ಮೌಢ್ಯಗಳ ವಿರುದ್ಧ ಹೋರಾಡ್ತಾ ಹೋಗುತ್ತೆ. ನಂತರ ಸ್ವಾಮಿ ವಿವೇಕಾನಂದ ಮತ್ತು ರಾಮಕೃಷ್ಣ ಪರಮಹಂಸ, ಶ್ರೀ ಅರಬಿಂದೋ ಇವರು ಧಾರ್ಮಿಕ ಸುಧಾರಣೆ ಮತ್ತು ಸಾಮಾಜಿಕ ಸ್ವಾಭಿಮಾನದ ಪ್ರಚಾರಗಳ ಮೂಲಕ ಸಂಪೂರ್ಣ ಭಾರತದ ಸ್ವತಂತ್ರದ ಬಯಕೆಯನ್ನು ಸಾರ್ವಜನಿಕರಲ್ಲಿ ಮೂಡಿಸ್ತಾ ಹೋಗ್ತಾರೆ. ನಂತರದಲ್ಲಿ ಇದಲ್ಲದೆ ಬಂಕಿಮ್ ಚಂದ್ರ ಚಟರ್ಜಿಯವರಾಗಿರ್ಬೋದು, ಸುಬ್ರಹ್ಮಣ್ಯ ಭಾರತಿ, ರವೀಂದ್ರನಾಥ್ ಠಾಗೂರ್ ಮುಂತಾದವರು ಭಾವನಾತ್ಮಕ ಸಾಹಿತ್ಯ ರಚನೆಯಿಂದ ಈ ಒಂದು ಸ್ವಾತಂತ್ರ್ಯದ ಬಯಕೆಗೆ ಪ್ರೋತ್ಸಾಹವನ್ನು ನೀಡ್ತಾರೆ. ಅಂದರೆ ಇವರು ತಮ್ಮ ಲೇಖನಗಳ ಮುಖಾಂತರ ಜನರಿಗೆ ಸ್ವಾತಂತ್ರ್ಯದ ಬಯಕೆಯನ್ನು ತಿಳಿಸ್ತಾ ಹೋಗ್ತಾರೆ. ನೆಕ್ಸ್ಟ್ 1885ರಲ್ಲಿ ಸ್ಥಾಪನೆಗೊಂಡ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಇದು ನಿವೃತ್ತ ಬ್ರಿಟಿಷ್ ನಾಗರಿಕ ಅಧಿಕಾರಿ ಹೇ ಹ್ಯೂ ಹ್ಯೂಮ್ ಮಾಡಿದ ಸಲಹೆಯಿಂದ ಪ್ರೇರೇಪಿತರಾಗಿ 73 ಭಾರತೀಯ ಪ್ರತಿನಿಧಿಗಳು ಮುಂಬೈನಲ್ಲಿ 1885ರಲ್ಲಿ ಸಭೆ ಸೇರಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪಿಸ್ತಾರೆ. ರಾಷ್ಟ್ರೀಯ ವೇದಿಕೆಯನ್ನು ನಿರ್ಮಿಸ್ತಾರೆ. ಈ ಒಂದು ವೇದಿಕೆ, ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ವರ್ಷಕ್ಕೊಮ್ಮೆ ಸಭೆ ಕರೆದು ಭಾರತೀಯರಿಗೆ ಇನ್ನೂ ನೀಡಬಹುದಾದ ನಾಗರಿಕ ಹಕ್ಕುಗಳು ಮತ್ತು ಈ ಒಂದು ಸರ್ಕಾರದಲ್ಲಿ ನಿರ್ವಹಿಸಬಹುದಾದಂತಹ ಕೆಲಸಗಳ ಬಗ್ಗೆ ಕೋರಿಕೆಗಳನ್ನು, ತಮ್ಮ ಕೋರಿಕೆಗಳ ಬಗ್ಗೆ ಗೊತ್ತುವಳಿಯನ್ನು ಪಾಸ್ ಮಾಡ್ತಕ್ಕಂಥದ್ದು ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕೆಲಸವಾಗಿರುತ್ತೆ ಶುರುವಿನಲ್ಲಿ. ನೆಕ್ಸ್ಟ್ ನಡೆದಂತಹ ಒಂದು ಪ್ರಮುಖ ಘಟನೆ ನೋಡ್ತಾ ಹೋದಾದರೆ ರೌಲತ್ ಕಾಯ್ದೆ ಹಾಗೂ ನಂತರದ ಬೆಳವಣಿಗೆ. ರೌಲತ್ ಕಾಯ್ದೆ ಇದು ಸುಧಾರಣಾ ಧನಾತ್ಮಕ ಬೆಳವಣಿಗೆಯನ್ನು 1900ರಲ್ಲಿ ರೌಲತ್ ಕಾಯ್ದೆಯು ಹದಗೆಡಿಸುತ್ತೆ. ಇದು ರಾಜದ್ರೋಹಾತ್ಮಕ ಒಳಸಂಚಿನ ವಿಚಾರಣೆಗೆ ನೇಮಕವಾದ ರೌಲತ್ ಆಯೋಗವಾಗಿತ್ತು. ಆದರೆ ವೈಸ್ರಾಯ್ ಅವರು ಯಾವುದೇ ರೀತಿಯಾದಂತಹ ಕಾರ್ಯಕರ್ತರನ್ನು, ರಾಜಕೀಯ ಕಾರ್ಯಕರ್ತರನ್ನು ವಿಚಾರಣೆ ಇಲ್ಲದೆ ಬಂಧನದಲ್ಲಿಡುವುದು, ರಾಜದ್ರೋಹದ ಸಂಶಯಕ್ಕೊಳಗಾದ ಯಾವುದೇ ವ್ಯಕ್ತಿಯನ್ನು ವಾರೆಂಟ್ ಇರದೆ ಬಂಧಿಸುವುದು, ಇಂತಹ ವಿಶೇಷ ಅಧಿಕಾರಗಳನ್ನು ವೈಸ್ರಾಯ್ಗೆ ನೀಡಲಾಗುತ್ತೆ. ಇದರ ವಿರುದ್ಧ ಭಾರತದಲ್ಲಿ ಹಲವಾರು ವಿರೋಧಗಳು ಉಂಟಾಗ್ತವೆ. ಈ ಒಂದು ಕಾಯ್ದೆಗಳಿಂದಾದ ಚಳುವಳಿಗೆ ನೋಡ್ತಾ ಹೋಗೋದಾದರೆ ಏಪ್ರಿಲ್ 13, 1919ರಲ್ಲಿ ಪಂಜಾಬಿನ ಅಮೃತಸರದಲ್ಲಿ ಅಮೃತಸರದ ನರಮೇಧ ಅಥವಾ ಜಲಿಯನ್ ವಾಲಾಬಾಗ್ ನರಮೇಧ ಹತ್ಯಾಕಾಂಡ ಅಂತೇಳಿ ಕರಿತೀವಿ. ಈ ಒಂದು ಘಟನೆ ರೌಲತ್ ಕಾಯ್ದೆಯ ವಿರುದ್ಧನೇ ನಡೆದಿದ್ದು. ನಂತರ 1929ರಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸು ಡಿಸೆಂಬರ್ 1929ರಲ್ಲಿ ತನ್ನ ಐತಿಹಾಸಿಕ ಲಾಹೋರ್ ಅಧಿವೇಶನದಲ್ಲಿ ಜವಾಹರ್ಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ಬ್ರಿಟಿಷರಿಂದ ಸಂಪೂರ್ಣ ಸ್ವಾತಂತ್ರ್ಯ ಗಳಿಸುವ ಕುರಿತು ಗೊತ್ತುವಳಿಯನ್ನು ಅಂಗೀಕರಿಸ್ತಾರೆ. ಇದು ದೇಶದಾದ್ಯಂತ ನಾಗರಿಕ ಅಸಹಕಾರ ಚಳುವಳಿಯನ್ನು ಪ್ರಾರಂಭಿಸಲು ಕಾರ್ಯಕಾರಿ ಸಮಿತಿಗೆ ಅಧಿಕಾರವನ್ನು ನೀಡುತ್ತೆ. 1930 ಜನವರಿ 26ರಂದು ಪೂರ್ಣ ಸ್ವರಾಜ್ಯ ದಿನ ಎಂದು ದೇಶದಾದ್ಯಂತ ಆಚರಿಸಲು ನಿರ್ಧರಿಸ್ತಾರೆ. ನಂತರ ನಡೆದ ಘಟನೆ ದಂಡಿ ಮಾರ್ಚ್ ಅಥವಾ ಉಪ್ಪಿನ ಸತ್ಯಾಗ್ರಹ ಅಂತ ಕರಿತೀವಿ. ದೀರ್ಘಕಾಲದ ಏಕಾಂತವನ್ನು ಮುರಿದ ಗಾಂಧಿಯವರು 1930ರ ಮಾರ್ಚ್ 12ರಿಂದ ಏಪ್ರಿಲ್ 6ರ ನಡುವೆ ಅಹಮದಾಬಾದ್ನ ತಮ್ಮ ನೆಲೆಯಿಂದ ಸುಮಾರು 400 ಕಿಲೋಮೀಟರ್ ದೂರದ ದಂಡಿಯವರೆಗೆ ಗುಜರಾತ್ನ ಕಡಲ ತೀರದುದ್ದಕ್ಕೆ ತಮ್ಮ ಪ್ರಸಿದ್ಧ ಪಾದಯಾತ್ರೆಯನ್ನು ಕೈಗೊಳ್ತಾರೆ. ಉಪ್ಪಿನ ಮೇಲಿನ ಬ್ರಿಟಿಷರ ತೆರಿಗೆಯನ್ನು ಪ್ರತಿಭಟಿಸಿ ದಂಡಿಯಲ್ಲಿ ಅವರು ಮತ್ತು ಅವರ ಸಾವಿರಾರು ಅನುಯಾಯಿಗಳು ಸಮುದ್ರದಿಂದ ನೀರಿನಿಂದ ತಮ್ಮದೇ ಆದ ಉಪ್ಪನ್ನು ತಯಾರಿಸಿ ಕಾನೂನನ್ನು ಮುರಿತಾರೆ. ಈ ಒಂದು ನಡಿಗೆಯು ದಂಡಿ ಯಾತ್ರೆ ಅಥವಾ ಉಪ್ಪಿನ ಸತ್ಯಾಗ್ರಹ ಅಂತೇಳಿ ಪ್ರಸಿದ್ಧವಾಗಿದೆ. ನೆಕ್ಸ್ಟು ಚುನಾವಣೆ. ಭಾರತದ ಆಳ್ವಿಕೆಯ ಸುಧಾರಿಸಲು ಬ್ರಿಟಿಷರು 1935ರಲ್ಲಿ ಭಾರತದ ಸರ್ಕಾರ ಕಾಯ್ದೆಯನ್ನು ಹೊರಡಿಸ್ತಾರೆ. ಇದರ ಮೂರು ಪ್ರಮುಖ ಗುರಿಗಳೆಂದರೆ ಪ್ರಾಂತ್ಯಗಳಿಗೆ ಹೆಚ್ಚು ಸ್ವಾತಂತ್ರ್ಯವನ್ನು ಕೊಡೋದು, ಕೇಂದ್ರಾಡಳಿತ ಸಡಲತೆಗೆ ಮತ್ತು ಅಲ್ಪಸಂಖ್ಯಾತರ ಹಿತರಕ್ಷಣೆ. ಇದರಂತೆ 1937ರ ಫೆಬ್ರವರಿಯಲ್ಲಿ ಪ್ರಾಂತೀಯ ಚುನಾವಣೆಗಳನ್ನು ನಡೆಸ್ತಾರೆ. ಕಾಂಗ್ರೆಸ್ ಪಕ್ಷವು 5 ಪ್ರಾಂತ್ಯಗಳಲ್ಲಿ ಬಹುಮತ ಗಳಿಸಿ ಇನ್ನೆರಡರಲ್ಲಿ ಅತ್ಯಂತ ಹೆಚ್ಚಿನ ಸ್ಥಾನವನ್ನು ಪಡೆದ ಪಕ್ಷವಾಗುತ್ತೆ. ಆದರೆ ಈ ಒಂದು ಚುನಾವಣೆ ನಡೆದ ನಂತರ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಸಮ್ಮಿಶ್ರ ಸರ್ಕಾರವನ್ನು ರೂಪಿಸಲು ನಂತರದಲ್ಲೇ ಆಗೋದು ಭಾರತದ ವಿಭಜನೆ. ಸ್ವತಂತ್ರ ಚಳುವಳಿಯ ಉದ್ದಕ್ಕೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಖಂಡ ರಾಷ್ಟ್ರದ ಕಲ್ಪನೆಯನ್ನು ಹೊತ್ತಿರುತ್ತೆ. ಆದರೆ ಮಹಮ್ಮದ್ ಅಲಿ ಜಿನ್ನಾ ಅವರು ಮುಸ್ಲಿಮರಿಗೆ ಪ್ರತ್ಯಕ್ಷ ರಾಷ್ಟ್ರದ ಬೇಡಿಕೆಯನ್ನು ಇಡ್ತಾ ಹೋಗ್ತಾರೆ. 1940ರಲ್ಲಿ ನಡೆದ ಮುಸ್ಲಿಂ ಲೀಗ್ ಲಾಹೋರ್ ಅಧಿವೇಶನದಲ್ಲಿ ಜಿನ್ನಾ ಅವರು ಹಿಂದೂ ಮತ್ತು ಮುಸ್ಲಿಮರು ಒಂದೇ ದೇಶವಾಗಿರಲು ಸಾಧ್ಯವೇ ಇಲ್ಲ ಅಂಥೇಳಿ ಘೋಷಣೆಯನ್ನು ಕೂಡ ಮಾಡ್ತಾರೆ. ಎರಡನೇ ಮಹಾಯುದ್ಧ ನಡೆದ ನಂತರ ಬ್ರಿಟನ್ನಲ್ಲಿ ಲೇಬರ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ನಂತರ ಇದು ಭಾರತದಲ್ಲಿನ ರಾಜಕೀಯ ಬಿಕ್ಕಟ್ಟನ್ನು ಶಮನಗೊಳಿಸೋದಕ್ಕೆ ಕ್ರಮ ಕೈಗೊಳ್ಳುತ್ತೆ. ಇದು ಕ್ಯಾಬಿನೆಟ್ ನಿಯೋಗವನ್ನು ಭಾರತಕ್ಕೆ ಸ್ವಯಂ ಅಧಿಕಾರವನ್ನು ನೀಡುವ ಕುರಿತು ಚರ್ಚಿಸೋದಕ್ಕೆ ಕಳಿಸುತ್ತೆ. ಈ ನಿಯೋಗವು ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ನೊಂದಿಗೆ ಚರ್ಚಿಸಿ ಭಾರತಕ್ಕೆ ಫೆಡರಲ್ ಮಾದರಿ ಸರ್ಕಾರವನ್ನು ಸೂಚಿಸುತ್ತೆ. ಸಂವಿಧಾನ ರಚನಾ ಸಭೆ ಕರೆಯುವುದಾಗಿ ಮತ್ತು ಮಧ್ಯಂತರ ರಾಷ್ಟ್ರೀಯ ಸರ್ಕಾರವನ್ನು ಸ್ಥಾಪಿಸಲು ಶಿಫಾರಸು ಮಾಡುತ್ತೆ. ಆದರೆ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ ಮಧ್ಯಂತರ ಸರ್ಕಾರ ರಚಿಸುವ ವಿಚಾರದಲ್ಲಿ ಭಿನ್ನತೆ ಉಂಟಾಗುತ್ತೆ. ಮುಸ್ಲಿಮರಿಗೆ ಪ್ರತ್ಯಕ್ಷ ರಾಷ್ಟ್ರಕ್ಕಾಗಿ 1946 ಆಗಸ್ಟ್ 16ರಂದು ನೇರ ಕಾರ್ಯಾಚರಣೆ ದಿನಕ್ಕೆ ಡೈರೆಕ್ಟ್ ಆಕ್ಷನ್ ಡೇ ಅಂತ ಕರಿತೀವಿ, ಇದಕ್ಕೆ ಕರೆ ಕೊಡ್ತಾರೆ. ಇದರಿಂದ ದೇಶದಾದ್ಯಂತ ಕೋಮುಗಲಭೆಗಳು ನಡೀತವೆ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಸೇರಿದ ಸಂವಿಧಾನ ಸಭೆಯಲ್ಲಿ ಮುಸ್ಲಿಂ ಲೀಗ್ ಭಾಗವಹಿಸೋದೇ ಇಲ್ಲ. ನಂತರದಲ್ಲಿ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಸಂಬಂಧ ತೀರಾ ಹದಗೆಡುತ್ತೆ. ಈ ಒಂದು ಸಮಯದಲ್ಲಿ ಬ್ರಿಟನ್ ಸರ್ಕಾರ ಶೀಘ್ರವಾಗಿ ಅಧಿಕಾರವನ್ನು ಹಸ್ತಾಂತರಿಸುವುದಾಗಿ ತಿಳಿಸುತ್ತೆ. 1946ರ ಮಾರ್ಚ್ನಲ್ಲಿ ಲಾರ್ಡ್ ಮೌಂಟ್ ಬ್ಯಾಟಿನ್ ಅವರನ್ನು ಭಾರತಕ್ಕೆ ವೈಸ್ರಾಯ್ ಕಳಿಸ್ತಾರೆ. ಅವರು ಗಾಂಧೀಜಿ, ಜಿನ್ನಾ ಮತ್ತು ಇತರ ನಾಯಕರೊಂದಿಗೆ ಮಾತುಕತೆ ನಡೆಸಿ ಭಾರತವನ್ನು ವಿಭಜಿಸುವ ಯೋಜನೆಯನ್ನು ರೂಪಿಸ್ತಾರೆ. 1947 ಜುಲೈನಲ್ಲಿ ಭಾರತ ಸ್ವತಂತ್ರ ಮಸೂದೆಯ ಕಾಯ್ದೆ ರೂಪವನ್ನು ಪಡೆದುಕೊಳ್ಳುತ್ತೆ. ಈ ಕಾಯ್ದೆಯನ್ವಯ 1947ರ ಆಗಸ್ಟ್ 15ರಂದು ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ಪ್ರತ್ಯೇಕ ರಾಷ್ಟ್ರಗಳು ಉದಯಿಸ್ತವೆ. ರ್ಯಾಡ್ಕ್ಲಿಫ್ ಆಯೋಗವು ಈ ದೇಶಗಳ ಗಡಿಗಳನ್ನು ಗುರುತಿಸುತ್ತೆ. ಪಂಡಿತ್ ಜವಾಹರ್ಲಾಲ್ ನೆಹರು ಭಾರತ ಸ್ವತಂತ್ರದ ಪ್ರಥಮ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ.